ಮೊದಲನೇದಾಗಿ ಎಲ್ಲ ನಮ್ಮ ಮುಳಬಾಗಿಲಿನ ನಮ್ಮ ಒಕ್ಕಲಿಗ ಅಣ್ಣ ತಮ್ಮಂದಿರು ನಮ್ಮ ಕುಲ್ಬಾಂದವ್ರಿಗೆ ಸ್ವಾಗತಿಸುತ್ತಾ ನಾನು ಎರಡು ಮಾತು ಮಾತೇಳಕ್ಕೆ ಇಷ್ಟಪಡ್ತೀನಿ ಏನು ಅಂದರೆ ನಮಗೆ ನಿನ್ನೆ ಪೂರ್ವಭಾವಿ ಸಭೆ ಅಂತ ಇತ್ತು ನಮ್ಮ ಶ್ರೀ ಶ್ರೀ ಮಂಗಳನಾಥ ನಂದ ಸ್ವಾಮಿಗಳು ಕರೆದಿದ್ದರು ಹೋಗಿದ್ವಿ ಅವರು ನಮಗೆ ಯಾವ ರೀತಿ ನಮ್ಮ ಒಕ್ಕಲಿಗ ಇದು ಏನು ಪೂರ್ವಭಾವಿ ಸಭೆಯಲ್ಲಿ ಏನು ನಡ್ಕೋಬೇಕು ಅಂತ ಅವ್ರು ಹೇಗೆ ಹೇಳಿದಾರೋ ನಾವು ಹಾಗೆ ನಡ್ಕೋಬೇಕು ನಮ್ಮ ಜಾತಿ ಜನಗಣತಿ ಪ್ರಕಾರ ಅದೇನಂದರೆ ಇವಾಗ ನಾವು ಒಕ್ಕಲಿಗ ಅಂದರೆ ಎಲ್ಲರೂ ಉಪ್ ಉಪಜಾತಿಗಳು ಎಷ್ಟೇ ಇದ್ರೂ ಒಂದೇ ಜಾತಿ ನಮ್ಮದು ಒಕ್ಕಲಿಗ ಅಂತ ಅದೆಲ್ಲ ರತ್ನ ಕನ್ವೆನ್ಷನ್ನಲ್ಲಿ ಎಂಟನೇ ತಾರೀಕು ಇದೇ ತಿಂಗಳು ಮಧ್ಯಾಹ್ನ ಎರಡು ಗಂಟೆಗೆ ನಮ್ಮ ಶ್ರೀ ಶ್ರೀ ನಿರ್ಮಲಾನಾಥಾನಂದ ಸ್ವಾಮಿಗಳು ಸಮ್ಮುಖದಲ್ಲಿ ನಮಗೆ ಒಂದು ದೊಡ್ಡ ಸಭೆ ನಮ್ಮಕೊಳ್ಳಲಾಗಿದೆ ಎಲ್ಲ ನಮ್ಮ ಜಿಲ್ಲೆ ಎಲ್ಲ ತಾಲೂಕಿಂದನೂ ತುಂಬ ಜನ ಬರ್ತಿದ್ದಾರೆ ನಾವು ಕೋರ್ಕೊಳ್ಳೋದೇನೆಂದರೆ ಎಲ್ಲ ನಮ್ಮ ತಾಲೂಕಿನಿಂದನೂ ಅತಿ ಹೆಚ್ಚಾಗಿ ನಮ್ಮ ಮಕ್ಕಳು ಬರಬೇಕು ಅಂತ ನಮ್ಮ ಮನವಿ ಯಾಕಂದರೆ ಮನೆಗಳಲ್ಲಿ ಜಾತಿ ಜನಗಣತಿಗೆ ಬರ ಬರೋದಾಗ ಬಂದಾಗ ಎಲ್ಲರೂ ಹೆಣ್ಮಕ್ಳೇ ಇರ್ತೀವಿ ಮನೆಗಳಲ್ಲಿ ಅದು ಯಾವ ರೀತಿ ನಾವು ಕೊಡಬೇಕು ಏನಿದೆಯೋ ಅದನ್ನೇ ಕೊಡಬೇಕಾಗತ್ತೆ ಸುಮ್ಮನೆ ಇಲ್ ಇಲ್ಲದೆ ಇದೆ ಅನ್ನೋದು ಇಲ್ದ ಆ ಥರ ಎಲ್ಲ ಹೇಳಂಗಿಲ್ಲ ಏನಿದೆಯೋ ಅದನ್ನೇ ಹೇಳಬೇಕಾಗತ್ತೆ ನಿಜಾಂಶ ಅದರಿಂದ ನಾವು ಯಾವ ರೀತಿ ಫಾರ್ಮ್ ಫಿಲ್ ಅಪ್ ಮಾಡಬೇಕು ಹೆಂಗೆ ನಡ್ಕೋಬೇಕು ಅಂತ ನಮ್ಮ ಸ್ವಾಮೀಜಿಗಳ ಅವರೇ ಹೇಳ್ತಾರೆ ಅದರಿಂದ ಎಲ್ಲ ನಮ್ಮ ಅಣ್ಣ ತಮ್ಮಂದರು ಇಲ್ಲಿ ಎಲ್ಲರೂ ನಮ್ಮ ತಾಲ್ಲೂಕಿನ ಡೈರೆಕ್ಟ್ರ್ಗಳು ಹಾಗೂ ಮುಖಂಡರು ಎಲ್ಲರೂ ನಾವು ಇಲ್ಲಿ ಸೇರಿರುವ ಉದ್ದೇಶವೂ ಅದೇ ನಮ್ಮ ತಾಲೂಕಿನಾದ್ಯಂತ ಎಲ್ಲ ಒಕ್ಕಲಿಗರ ಕುಲಬಾಂಧವ್ರಿಗೆ ತಿಳಿಸೋಕ್ಕೋಸ್ಕರ ನಾವಿಲ್ಲಿ ಸೇರಿರೋ ಉದ್ದೇಶ ಅದರಿಂದ ದಯವಿಟ್ಟು ಎಲ್ಲರೂ ನಮ್ಮ ಒಕ್ಕಲಿಗರ ಕುಲಬಾಂಧವರಲ್ಲಿ ಮನವಿ ಏನೇ ಕೆಲಸ ಇದ್ರೂ ನಮ್ಮ ಒಕ್ಕಲಿಗರ ಜಾತಿ ಜನಗಣತಿಯ ಒಂದು ವಿಷಯಕ್ಕೋಸ್ಕರ ಎಲ್ಲರೂ ತಿಳ್ಕೋಬೇಕಾಗಿ ದಯವಿಟ್ಟು ಅಲ್ಲಿ ಬರಬೇಕು ರತ್ನ ಕನ್ವೆನ್ಷನ್ ನಾಲ್ಗೆ ಮಧ್ಯಾಹ್ನ ಎರಡು ಗಂಟೆಗೆ ಇರೋದು ಏನೇ ಕೆಲಸ ಇದ್ರೂ ಒನ್ ಅವರ್ ಸಮಯ ಮಾಡಿಕೊಂಡು ಬಂದು ತಿಳ್ಕೊಂಡು ಅದೇ ರೀತಿ ನಡ್ಕೋಬೇಕಂತ ಕೇಳ್ಕೊತೀನಿ ನಮಸ್ಕಾರ